Hello everyone, welcome to Anushruthi Art Zone. ನಿಮ್ಮೆಲ್ಲರ ಹತ್ರನೂ ಈ ತರಹ ಹಳೆ ಲೆಗ್ಗಿನ್ಸ್ಗಳು ಇದ್ದೇ ಇರುತ್ತೆ ಅಲ್ವಾ? ಉಪಯೋಗಿಸಿ ಸಾಕಾದ ಮೇಲೆ ಬಿಟ್ಟಿರ್ತೀವಿ, ಹಾಗೆ ಇಟ್ಬಿಟ್ಟಿರ್ತೀವಿ. ಇವುಗಳನ್ನು ಏನು ಮಾಡಬಹುದು? ಹಳೆ ಟೀ ಶರ್ಟ್ಗಳು, ಬನಿಯನ್ಗಳು ಆದರೆ ನೆಲ ಒರೆಸೋದಕ್ಕಾದರೂ ಉಪಯೋಗಿಸ್ತೀವಿ, ಆದರೆ ಲೆಗ್ಗಿನ್ಸ್ ಹಾಗೆ ಸರಿ ಹೋಗೋದಿಲ್ಲ ಅಲ್ವಾ? ಸೊ ಇದರಿಂದ ಒಂದು ಬೆಸ್ಟ್ ಉಪಯೋಗ ಏನು ಮಾಡಬಹುದು ಅಂತ ನಾನಿವತ್ತು ತೋರಿಸ್ತಾ ಇದ್ದೀನಿ. ಪೂರ್ತಿ ವಿಡಿಯೋನ ಮಿಸ್ ಮಾಡದೆ ನೋಡಿ. ಮೊದಲಿಗೆ ವೇಸ್ಟ್ ಆಗಿರೋಂತಹ ಲೆಗ್ಗಿನ್ಸ್ನ ಎರಡರಿಂದ ಮೂರು ಇಂಚಿನಷ್ಟು ಅಗಲ ಬರೋ ಹಾಗೆ ಪೂರ್ತಿ ಉದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ನೋಡಿ, ಕಟ್ ಮಾಡ್ಕೊಂಡ ನಂತರ ಈ ತರಹ ಕಸಿಗಳು ಬರುತ್ತಲ್ವ? ಉದ್ದ ಇದ್ದಷ್ಟು ಒಳ್ಳೆಯದು, ಮಧ್ಯದಲ್ಲಿ ಎಲ್ಲೂ ಕಟ್ ಮಾಡಬೇಡಿ. ಈ ತರಹ ಕಟ್ ಮಾಡ್ಕೊಂಡಿರೋ ಕಸಿಗಳನ್ನು ಮೂರು ಮಾತ್ರ ಮೊದಲಿಗೆ ತಗೊಳ್ಳಿ. ಅವು ಮೂರನ್ನು ಸೇರಿಸ್ಬಿಟ್ಟು ಒಂದು ಪೀಸ್ ಲೆಗ್ಗಿನ್ಸ್ದೇ ತುಂಡಿಂದ ಒಂದು ಸೈಡಿಗೆ ಕಟ್ಟಬೇಕು. ಸಾಕಷ್ಟು ಬಿಗಿಯಾಗಿಯೇ ಗಂಟು ಹಾಕಬೇಕು, ಅದು ಬಿಚ್ಕೋಬಾರ್ದು. ಈಗ ನೋಡಿ, ಆ ಗಂಟು ಹಾಕಿರೋ ಕಡೆಯಿಂದ ಮೂರು ಕಸಿಗಳಿರುತ್ತಲ್ವ, ಮೂರು ಎಳೆಗಳನ್ನು ಜಡೆ ಹೆಣೆಯೋ ರೀತಿ ಹೆಣಿತಾ ಬನ್ನಿ. ಇದು ಕೂಡ ಸಾಕಷ್ಟು ಬಿಗಿಯಾಗೇನೆ ಜಡೆ ಹೆಣಿತಾ ಬರಬೇಕು. ಇದು ಗ್ರಿಪ್ ಸಿಗ್ತಿಲ್ಲ ಅಂದರೆ ಇಲ್ಲಿ ಗಂಟು ಹಾಕಿರ್ತೀವಲ್ವ, ಅದ್ರ ಮೇಲೆ ಒಂದು ಡಬ್ಬಿ ಹಿಡ್ಕೊಳ್ಳಿ ಅಥವಾ ಅದನ್ನು ಕಾಲ್ನಲ್ಲಿ ಹಿಡ್ಕೊಂಡು ಈ ತರಹ ಜಡೆ ಎಣಿತಾ ಹೋಗಿ. ನೋಡಿ, ಈಗ ಪೂರ್ತಿ ಒಂದು ಪೀಸ್ನಲ್ಲಿ ರೆಡಿ ಆಯಿತು. ಉಳಿದಿದ್ದನ್ನು ಕೆಳಗೆ ಕಟ್ ಮಾಡ್ಕೊಂಡ್ಬಿಡಿ. ಮೇಲೆ ಹೇಗೆ ಗಂಟು ಹಾಕಿದ್ವಿ ಅಲ್ವಾ, ಅದೇ ತರಹ ಕೆಳಗಡೆನೂ ಒಂದು ಬಟ್ಟೆಯಿಂದ ಕಟ್ಟಿಬಿಟ್ಟು ಬಿಗಿಯಾಗಿ ಗಂಟು ಹಾಕಬೇಕು. ಎಕ್ಸ್ಟ್ರಾ ಏನಾದರೂ ಉಳಿದಿರೋದನ್ನು ಕಟ್ ಮಾಡಿ ಕರೆಕ್ಟಾಗಿ ಈಕ್ವಲ್ ಮಾಡಿಟ್ಕೊಳ್ಳಿ. ಇದೇ ರೀತಿಯಾಗಿ ಇನ್ನೂ ಉಳಿದ ಪೀಸ್ಗಳಿದ್ವು ಅಲ್ವಾ, ಅವುಗಳನ್ನು ಮೂರು ಮೂರು ತೊಗೊಂಡ್ಬಿಟ್ಟು ಇದೇ ತರಹ ಜಡೆ ಹೆಣೆಯೋ ರೀತಿ ಹೆಣೆದು ಇಟ್ಕೊಂಡ್ಬಿಡಿ. ನೀವು ಫ್ರೀ ಇದ್ದಾಗ ಅಥವಾ ಸಂಜೆ ಟಿ ವಿ ನೋಡ್ತಾ ನೋಡ್ತಾ ಈ ತರಹ ಜಡೆ ಹೆಣೆದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಆಗುತ್ತೆ. ನೋಡಿ, ಎರಡು ಲೆಗ್ಗಿನ್ಸ್ನಿಂದ ಇಷ್ಟು ಎಳೆಗಳು ರೆಡಿ ಆದವು. ಈಗ ಈಗ ಇವುಗಳಲ್ಲಿ ಒಂದನ್ನು ತಗೊಂಡ್ಬಿಟ್ಟು ನೋಡಿ ಈ ತರಹ ಸುತ್ತುತ್ತಾ ಹೋಗಿ. ವಿಡಿಯೋದಲ್ಲಿ ನಿಮಗೆ ಸರಿಯಾಗಿ ಗೊತ್ತಾಗ್ತಾ ಇದೆ ಅನ್ಕೋತೀನಿ. ಇಲ್ಲೂ ಕೂಡ ಆದಷ್ಟು ಗಟ್ಟಿಯಾಗಿ ಅಂದರೆ ಟೈಟಾಗಿ ಸುತ್ತಬೇಕು. ಮಧ್ಯದಲ್ಲಿ ಯಾವುದಾದ್ರೂ ಒಂದು ಎಳೆ ಲೂಸ್ ಆಯಿತು ಅಂದ್ರೂ ಬಿಟ್ಕೊಂಡು ಬಿಡುತ್ತೆ. ಮೂರು ಎಳೆ ಸೇರಿಸಿ ಒಂದು ಜಡೆ ಹೆಣದಿನ ಥರ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಇಲ್ಲಿ ಸುತ್ತುತ್ತಾ ಇರೋದು. ನೋಡಿ, ಒಂದು ಪೂರ್ತಿ ಸುತ್ತಿದ ನಂತರ ಎಡ್ಜ್ನಲ್ಲಿ ಸೂಜಿ ದಾರದಿಂದ ಇದನ್ನು ಸ್ವಲ್ಪ ಹೊಲಿಬೇಕು.
ಎಡ್ಜ್ನಲ್ಲಿ ಸರಿಯಾಗಿ ಅದು ಫಿಕ್ಸ್ ಆಗಬೇಕು, ಅದಕ್ಕಾಗಿ ಅಲ್ಲಿ ಮಾತ್ರ ಸ್ವಲ್ಪ ಹೊಲಿಗೆ ಹಾಕಬೇಕು. ಇಲ್ಲಿ ಹೊಲಿಗೆ ಹಾಕೋದು ಬೇಡ ಅಂದರೆ ನೀವು ಗ್ಲೂ ಗನ್ ಉಪಯೋಗಿಸಿ ಗಮ್ ಕೂಡ ಮಾಡಬಹುದು. ಇಲ್ಲಿ ಮಧ್ಯದಲ್ಲಿ ಎಲ್ಲಾದರೂ ಲೂಸ್ ಅನಿಸಿದರೆ, ಸುತ್ತುವಾಗ ಅಷ್ಟೊಂದು ಟೈಟ್ ಆಗಿರಲಿಲ್ಲ ಅಂದರೆ ನಡುವೆ ನಡುವೆ ಕೂಡ ಒಂದೊಂದು ಸ್ಟಿಚ್ ಮಾಡ್ಕೋಬಹುದು. ಯಾಕೆಂದರೆ ಪೂರ್ತಿ ಸುತ್ತಿ ಆದ ನಂತರ ಮಧ್ಯದಲ್ಲಿ ಯಾವುದಾದ್ರೂ ಒಂದು ಎಳೆ ಲೂಸ್ ಆಗಿ ಅದು ಬಿಟ್ಕೊಂಡು ಹೊರಗೆ ಬಂದುಬಿಟ್ರೆ ವೇಸ್ಟ್ ಆಗೋಗುತ್ತೆ ಅಲ್ವಾ? ಹಾಗಾಗಿ ನಡುವೆ ನಡುವೆ ಈ ತರಹ ಸ್ಟಿಚ್ ಮಾಡಿಕೊಂಡ್ರೆ ಸೇಫ್ ಆಗಿರುತ್ತೆ. ಈಗ ಒಂದನ್ನು ಸುತ್ತಿ ಆಗಿತ್ತಲ್ವ, ಅದು ಎಲ್ಲಿಗೆ ಮುಗ್ದಿತ್ತೋ ಅಲ್ಲಿಂದ ಇನ್ನೊಂದು ಜಡೆ ಹೆಣ್ಕೊಂಡಿದ್ದ ಎಳೆಗಳನ್ನು ತಗೊಂಡ್ಬಿಟ್ಟು ಮತ್ತೆ ಇದೇ ತರಹ ಸ್ವಲ್ಪ ಹೊಲಿಗೆ ಹಾಕಿ, ಇಲ್ಲಿ ಹೊಲಿಗೆ ಹಾಕೋದು ಒಂದಕ್ಕೊಂದನ್ನು ಜೋಡಿಸೋದಕ್ಕೆ. ಹೊಲಿಗೆ ಬದಲಿಗೆ ನಾವು ಗ್ಲೂ ಗಮ್ ಕೂಡ ಉಪಯೋಗಿಸಬಹುದು. ಈಗ ನೋಡಿ, ಇದನ್ನು ಕೂಡ ಮೊದಲು ಹೇಗೆ ಸುತ್ತಿದ್ವಿ ಅಲ್ವಾ, ಅದೇ ತರಹ ಟೈಟಾಗಿ ಸುತ್ತುತ್ತಾ ಹೋಗಬೇಕು. ಇದೇ ಸೇಮ್ ಪ್ರೊಸೀಜರ್ನಲ್ಲಿ ಎಷ್ಟು ಎಳೆಗಳನ್ನು ರೆಡಿ ಮಾಡ್ಕೊಂಡಿದ್ವಿ ಅಲ್ವಾ, ಅದಿಷ್ಟನ್ನು ಒಂದಾದರ ನಂತರ ಒಂದರ ಮೇಲೆ ಸುತ್ತುತ್ತಾ ಹೋಗಿ ನಡುವೆ ನಡುವೆ ಸ್ವಲ್ಪ ಸ್ಟಿಚ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ ಮೇಲೆ ನಿಮಗೆ ಅನಿಸುತ್ತೆ, ಅರೆ ಹಳೆ ಲೆಗ್ಗಿನ್ಸ್ನ ಈ ಥರನೂ ಉಪಯೋಗಿಸಬಹುದಾ, ನಮಗೆ ಗೊತ್ತೇ ಇರಲಿಲ್ಲ ಅಂತ. ಈ ತರಹ ಹಳೆ ಬಟ್ಟೆಗಳ ಉಪಯೋಗ ಅಲ್ಲದೆ ಪ್ರತಿನಿತ್ಯ ಗೃಹಿಣಿಯರಿಗೆ ಬಳಕೆ ಆಗುವಂತಹ ಎಷ್ಟೊಂದು ಟಿಪ್ಸ್ಗಳು ನಮ್ಮ ಚಾನಲ್ನಲ್ಲಿ ಪ್ರತಿದಿನವೂ ಸಿಗುತ್ತೆ. ಸೊ ರೆಗ್ಯುಲರ್ ಆಗಿ ನಮ್ಮ ವಿಡಿಯೋಸ್ಗಳನ್ನು ನೋಡಿ, ನಿಮಗೆ ಇಷ್ಟ ಆಯಿತು, ಯೂಸ್ಫುಲ್ ಅನ್ನಿಸ್ತು ಅಂದರೆ ಬೇರೆಯವ್ರ ಜೊತೆಗೆ ಕೂಡ ಶೇರ್ ಮಾಡಿ. ಇಷ್ಟಾದ ನಂತರ ನಿಮಗಿಲ್ಲಿ ಗೊತ್ತಾಗಿರುತ್ತೆ ನಾವು ಹಳೆ ಲೆಗ್ಗಿನ್ಸ್ಗಳನ್ನು ಉಪಯೋಗಿಸಿ ಏನು ರೆಡಿ ಮಾಡಿದ್ವಿ ಅಂತ. ಹೌದು, ನಿಮ್ಮ ಗೆಸ್ ಕರೆಕ್ಟ್. ಇಲ್ಲಿ ಒಂದು ಒಳ್ಳೆಯ ಡೋರ್ ಮ್ಯಾಟ್ ರೆಡಿ ಆಯಿತು. ನೀವಿದಕ್ಕೆ ಇನ್ನೂ ಒಂದೆರಡು ಲೆಗ್ಗಿನ್ಸ್ ಸೇರಿಸಿದರೆ ಇದರ ಸುತ್ತಳತೆ ಕೂಡ ಜಾಸ್ತಿ ಆಗುತ್ತೆ. ಬಾತ್ರೂಮ್ ಡೋರ್ ಮುಂದೆ ಹಾಕಬಹುದು ಅಥವಾ ಮೇನ್ ಎಂಟ್ರೆನ್ಸ್ನಲ್ಲಿ ಕೂಡ ಹಾಕಬಹುದು. ಅಲ್ಲಿ ಬೇಡ ಅಂದರೆ ಬೆಡ್ರೂಮ್ನಲ್ಲಿ ಈ ತರಹ ಕಾಟ್ ಪಕ್ಕ ಕೂಡ ಬಳಸಬಹುದು. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ವೇಸ್ಟ್ ಅಂತ ಬಿಸಾಕುವ ಲೆಗ್ಗಿನ್ಸ್ಗಳಿಂದ ಒಂದೊಳ್ಳೆ ಡೋರ್ ಮ್ಯಾಟ್ ರೆಡಿ ಮಾಡ್ಕೋಬಹುದು. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ರೆಗ್ಯುಲರ್ ಆಗಿ ನೋಡ್ತಾ ಇರಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. Thanks for watching.